ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ 7 ತಿಂಗಳ ಅಪ್ಡೇಟ್ ವಿಡಿಯೋ. ನಾಳೆಗೆ 7 ತಿಂಗಳು ಕಂಪ್ಲೀಟ್ ಆಗುತ್ತೆ ನನ್ನ ತೋಟ. ನನ್ನ ಚಾನಲ್ ಮತ್ತು ವಿಡಿಯೋಗಳನ್ನ ಹೊಸದಾಗಿ ನೋಡ್ತಿರೋರಿಗೆ, ನಾನು ಸುಭಾಷ್ ಪಾಳೇಕರರ 36 ಅಡಿ ಬೈ 36 ಅಡಿ ತೆಂಗಿನ ಮಾದರಿ ಇಂಪ್ಲಿಮೆಂಟ್ ಮಾಡ್ತಿದ್ದೀನಿ. ಇಲ್ಲಿ ನಾಟಿ ಮಾಡೋದು ಸ್ಟಾರ್ಟ್ ಮಾಡಿ 7 ತಿಂಗಳು ನಾಳೆ ಕಂಪ್ಲೀಟ್ ಆಗುತ್ತೆ. ಸೆಪ್ಟೆಂಬರ್ 1 ನಾನು ನಾಟಿ ಮಾಡಿದ್ದು, ಅಂದರೆ ಸೆಪ್ಟೆಂಬರ್ 1 ವೀಕ್. ಸೊ ನಾಳೆಗೆ 7 ತಿಂಗಳು ಕಂಪ್ಲೀಟ್ ಆಗುತ್ತೆ. ನನ್ನ ಚಾನಲ್ನಲ್ಲಿ ತಿಂಗಳು ತಿಂಗಳು ಅಪ್ಡೇಟ್ ಹಾಕ್ತಿದ್ದೀನಿ ನಾನು. ಅಂದರೆ 2 ತಿಂಗಳಿಂದ ಸ್ಟಾರ್ಟ್ ಮಾಡಿ ಈಗ ನೀವು 7 ತಿಂಗಳನೇ ವೀಡಿಯೋ ತನಕ ನೋಡ್ಬೋದು. ಇದು ಕ್ವಿಕ್ ಇಂಟ್ರೊಡಕ್ಷನ್. ನಾನು ನನ್ನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಎಲ್ಲ ಪದರಗಳು, ನಂದು 5 ಪದರದ ತೆಂಗಿನಕಾಯಿ ಮಾದರಿ, 5 ಲೇಯರ್ ಕೋಕೋನಟ್ ಮಾಡೆಲ್. ಸೊ ಎಲ್ಲ ಪದರದ ಬಗ್ಗೆನೂ ಮಾತಾಡ್ಕೊಂಡು ಹೋಗ್ತೇನೆ. ಸ್ಟಾರ್ಟ್ ಮಾಡೋಣ. ನಂದು ಮೊದಲನೇ ಪದರ ತೆಂಗು. ಸೊ ತೆಂಗು ನೋಡ್ಬೋದು, 36 ಅಡಿಗೊಂದು ತೆಂಗಿದೆ. ಇದು ದೇಸಿ ಟಾಲ್ ವೆರೈಟಿ. ನಮ್ಮ ಹಳ್ಳಿನಲ್ಲೇ ಹಳೆ ತೋಟ ಇತ್ತು, ಅಲ್ಲಿ ಅವರು ಕರ್ನಾಟಕ ಸರ್ಕಾರದಿಂದ ಅಂಗೀಕೃತವಾಗಿರೋ ನರ್ಸರಿ ಅದು. ಸೊ ಅಲ್ಲಿಂದ ನಾನು ತೆಂಗು ತಂದಿದ್ದೀನಿ. ಇಲ್ಲಿ ನೀವು ತೆಂಗು ನೋಡ್ಬೋದು, ಎಲ್ಲ ಸೆಟ್ ಆಗಿದೆ. ಹೊಸ ಸುಳಿಗಳು ಬರ್ತಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ನಾನು ಒಂದು 2 ವಿಡಿಯೋ ಹಿಂದೆ ಸ್ಪೈರಲಿಂಗ್ ವೈಟ್ ಫ್ಲೈ ಇದೆ ಅಂತ ಹೇಳಿದ್ದೆ ನಾನು ಹಳೆ ಎಲೆಗಳಲ್ಲಿ. ಈಗ ನೀಮಾಸ್ತ್ರ ಹೊಡೆಸಿರೋದ್ರಿಂದ ಏನೂ ಇಲ್ಲ, ಹೆಲ್ತಿಯಾಗಿ ಕಾಣಿಸ್ತಿದೆ. ಹಳೆ ಎಲೆ ಅದೇ ಸೆಟ್ ಆಗೋ ತನಕ ಸ್ವಲ್ಪ ಬ್ರೌನ್ ಆಗಿದೆ, ಬಟ್ ಹೊಸ ಎಲೆ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇಲ್ಲೊಂದಿದೆ, ಅಲ್ಲೊಂದಿದೆ, ನೀವು ನೋಡ್ಬೋದು ನೀವು. ನಂದು ಎರಡನೇ ಪದರ ಜಾಯ್ಕಾಯಿ, ಅಂದರೆ ಇಂಗ್ಲೀಷ್ನಲ್ಲಿ ನಟ್ಮೆಗ್ ಅಂತಾರೆ. ಸೊ ಅದು ನನ್ನ 4 ತೆಂಗಿನ ಮಧ್ಯಕ್ಕಿದೆ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ನಿಮ್ಮನ್ನ. ಇಲ್ಲಿ ನೀವು ನೋಡ್ಬೋದು, ಜಾಯ್ಕಾಯಿ ಗಿಡ ಕಟ್ ಮಾಡಿತ್ತು, ಈಗ ಚಿಗುರು ಹೊಡಿತಿದೆ. ಕಾಣುತ್ತಾ ನಿಮಗೆ? ಈ ದೊಡ್ಡ ಎಲೆ ಕಾಣುತ್ತಲ್ಲ, ಅದು ಜಾಯ್ಕಾಯಿ ಗಿಡ. ಜಾಯ್ಕಾಯಿ ಹಾಕೋರಿಗೆ ನೀವು ಹಾಕಂಗಿದ್ರೆ ಮುಂಗಾರು ಸ್ಟಾರ್ಟ್ ಆದ ತಕ್ಷಣ ಹಾಕಿ, ಅದರ ಜೊತೆಗೇನೆ ಬಾಳೆ, ನುಗ್ಗೆ ಅಥವಾ ಗ್ಲಿರಿಸಿಡಿಯಾ ಎಲ್ಲ ಹಾಕಿ. ಸೊ ಶೇಡ್ ಬರಬೇಕು. ಆ ತೀಕ್ಷ್ಣ ಬಿಸಿಲು ಬರುತ್ತಲ್ಲ ನವೆಂಬರ್ ಡಿಸೆಂಬರ್ ಆ ಟೈಮು ಮತ್ತು ಸಮ್ಮರಲ್ಲಿ, ಅಷ್ಟೊತ್ತಿಗೆ ನಿಮಗೆ ನೆರಳು ಬಂದಿರಬೇಕು. ನಾನು ಹಾಕಿದಾಗ ಸೆಪ್ಟೆಂಬರ್ ಆದ್ದರಿಂದ ಬಿರು ಬಿಸಿಲು, ಸೊ ಅದಕ್ಕೆಲ್ಲ ಸುಟ್ಟಂಗಾಗಿದೆ. ಒಂದು ಐದಾರು ಹೋಗೇ ಬಿಟ್ಟಿದೆ. ಇನ್ನು ಮಿಕ್ಕಿದ್ದೆಲ್ಲ ಈಗ ಸ್ವಲ್ಪ ನೆರಳಿರೋದ್ರಿಂದ ಸ್ವಲ್ಪ ನೆರಳು ಆಗ್ತಿದೆ, ಅದರಿಂದ ಚೇತರಿಸ್ಕೊಳ್ತಿದೆ. ಇಲ್ಲೆಲ್ಲ ನೋಡ್ಬೋದು ನೀವು, ಹಸುರಾಗಿ ಕಾಣಿಸ್ತಿದೆ ಎಲೆ ಹಸಿರಾಗಿ. ಅದು ಹಳೆ ಎಲೆ ಎಲ್ಲ ನೋಡ್ಬೋದು ನೀವು, ಕಾಣುತ್ತಾ? ಸೊ ಸುಟ್ಟಕ್ಕಾಗಿದೆ. ಇದು ನಂದು ಲೇಯರ್ 2. ಅಂದರೆ ನೀವು 4 ತೆಂಗನ್ನ ಸ್ಕ್ವೇರ್ದು ಅಂಚಿಗೆ ಹಾಕಿದ್ರೆ ಅದ್ರ ಮಧ್ಯ ನೀವು ಡಯಾಗ್ನಲಿ ಲೈನ್ ಹೇಳಿದ್ರೆ ಎಲ್ಲಿ ಬರುತ್ತೋ ಅಲ್ಲಿ ನಂದು ಎರಡನೇ ಪದರ ಕೂರುತ್ತೆ. ಇನ್ನು ಮೂರನೇ ಪದರದ ಮಾತು ಬಂತು ಅಂದರೆ, ಮೂರನೇ ಪದರ ನಂದು ಅಡಿಕೆನೂ ಇದೆ, ಬಾಳೆನೂ ಇದೆ. ಫಸ್ಟು ಬಾಳೆ ಬಗ್ಗೆನೇ ಮಾತಾಡ್ಬಿಡೋಣ. ಬಾಳೆನೂ ನಂದು 9 ಅಡಿಗೊಂದು ಬಾಳೆ ಇದೆ. ಇದು ಏಲಕ್ಕಿ ಬಾಳೆ. 850 ಬಾಳೆ ನೆಟ್ಟಿದ್ರಲ್ಲಿ 820 ಮೊಳಕೆ ಹೊಡೀತು. ಸೊ ಅದೆಲ್ಲ ನೀವು ಎತ್ತರ ನೋಡ್ಬೋದು ಇಲ್ಲಿ. ಇದು ಎಷ್ಟಿರ್ಬೋದು, ಇದು ಒಂದು 8 ಅಡಿ ಮೇಲಿದೆ, ಇನ್ನು ಬರ್ತಿದೆ 7 ತಿಂಗಳ ಬಾಳೆ. ಅಂದರೆ ಎಲ್ಲ ಇಷ್ಟು ಬಂದಿಲ್ಲ. ಆ ಕಡೆ ನಾನು ಹಳೆ ವೀಡಿಯೋ ಮಾಡಿದ್ನಲ್ಲ, ಅದು ಸ್ವಲ್ಪ ಕಡಿಮೆನೇ ಇದೆ. ಏನಕ್ಕಂದರೆ ಅಲ್ಲಿ ಇನ್ನೂ ಭೂಮಿ ಫಲವತ್ತತೆ ಆಗಿಲ್ಲ. ಸೊ ಇಲ್ಲೆಲ್ಲ ಚೆನ್ನಾಗಿರೋದ್ರಿಂದ ನಿಮಗೆ 8 ಅಡಿ ಮೇಲೆ ಬಂದಿದೆ. ಇನ್ನೊಂದು ಗಾಳಿ ತಡೆ ಆಗಿಲ್ಲ ತೋಟದ ಸುತ್ತಲೂ, ಆದ್ದರಿಂದ ಎಲೆ ಎಲ್ಲ ಗಾಳಿಗೆ ನೀವು ಹೊಡ್ಕೊಂಡಂಗೆ ನೋಡ್ಕೊಂಡಿರ್ಬೋದು. ಮತ್ತು ತುಂಬಾ ಬಿಸಿಲಿದೆ ಇದು. ಬಟ್ ಆದ್ರೂ ಇವಾಗ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಇದರ ಕಾಂಡ ಎಲ್ಲ ತುಂಬಾ ಚೆನ್ನಾಗಿ ದಪ್ಪ ಆಗ್ತಿದೆ. ಮತ್ತು ಎಲೆಗಳು ಮೇಲ್ಗಡೆ ಎಲೆ ನೋಡ್ಬೋದು, ದೊಡ್ಡದಾಗಿ ಬರ್ತಿದೆ. ಇಳುವರಿ ಬಂದಮೇಲೆ ಎಷ್ಟು ಬರುತ್ತೆ ಅಂತ ಹಾಗೆ ಹೇಳ್ತೀನಿ. ಎಲ್ಲರೂ ಫೋನ್ ಮಾಡಿ ಸರ್ ಹೇಗೆ ಬರ್ತಿದೆ ಅಂತ ಹೇಳ್ತಾರೆ. ನನಗೆ ಮಾನದಂಡ ಇಲ್ಲ, ಅಂದರೆ ರೆಫರೆನ್ಸ್ ಪಾಯಿಂಟ್ ಇಲ್ಲ. ಕನ್ನಡದಲ್ಲಿ ಮಾನದಂಡ ಅಂತಲೇ ಹೇಳ್ತಾರೆ ಅನಿಸುತ್ತೆ, ಇರಬೇಕು. ತುಂಬ ಪ್ಯೂರ್ ಕನ್ನಡ ಮಾತಾಡೋ ಹೋದರೆ ಏನೇನೋ ಪದ ಯೂಸ್ ಮಾಡಿದ್ರೆ ಕಷ್ಟ. ಆಮೇಲೆ ರೆಫರೆನ್ಸ್ ಪಾಯಿಂಟ್ ಇಲ್ಲ ನನಗೆ. ಅದೇ ಇನ್ನು ಇವಾಗ 7 ತಿಂಗಳು, ಇದು ಮೋಸ್ಟ್ಲಿ ಒಂದು 12 ತಿಂಗಳು, ಒಂದು ವರ್ಷಕ್ಕೆ ಕರೆಕ್ಟಾಗಿ ಇದು ಬರುತ್ತೆ ಅನಿಸುತ್ತೆ. 11ರಿಂದ 13 14 ತಿಂಗಳ ತನಕನೂ ಆಗುತ್ತೆ ಏಲಕ್ಕಿ ಅಂತ ಕೇಳಿದ್ದೀನಿ. ಸೊ ಅದು ಬಂದಾಗ ಹೇಳ್ತೀನಿ ಎಷ್ಟು ಬಂತು ಅಂತ. ಹೋಪ್ಫುಲಿ ಚೆನ್ನಾಗಿ ಬಂದರೆ ಚೆನ್ನಾಗಿರುತ್ತೆ. ಇದು ಬಾಳೆನಲ್ಲಿ ನನಗೆ ತುಂಬಾ ಏನು ಕೀಟಗಳ ಬಾಧೆ, ರೋಗಗಳು ಕಾಣಿಸ್ಕೊಳ್ತಿದೆ. ಸ್ಟಾರ್ಟಿಂಗಲ್ಲಿ ನೀವು ನಂದು 3ನೇ ತಿಂಗಳ ಅಪ್ಡೇಟ್ ವೀಡಿಯೋ ಹಾಗೆ ನೋಡ್ತು ಅಂದರೆ ತುಂಬ ಸ್ಪೈರಲಿಂಗ್ ವೈಟ್ ಫ್ಲೈಸ್ ಕಾಣಿಸ್ಕೊಂಡಿತ್ತು. ಅದಕ್ಕೆ ನೀಮಾಸ್ತ್ರ ಹೊಡೆದ್ಮೇಲೆ ಸರಿ ಹೋಯಿತು. ಈಗ ಮೊನ್ನೆ ಮೊನ್ನೆ ಒಂದೊಂದು ಎಲೆಯಲ್ಲಿ ಸ್ಪೈರಲಿಂಗ್ ವೈಟ್ ಫ್ಲೈ ಕಾಣಿಸ್ಕೊಂತು. ಅದಕ್ಕೆ ತಕ್ಷಣ ನೀಮಾಸ್ತ್ರ ಮಾಡಿ ಹೊಡೆಸಿದ್ದೆ. ಇವಾಗೇನು ಕಾಣಿಸ್ತಿಲ್ಲ, ನೀಟಾಗಿ ಕಂಟ್ರೋಲಿಗೆ ಬಂದಿದೆ. ಅದಲ್ಲದೆ ಈ ಸಿಗೋಟಕ ಅನ್ನೋ ಫಂಗಸ್ ಗಾಳಿಯಿಂದ ಬಂದಿದೆ. ನಾನು ನೀರು ಜಾಸ್ತಿ ಆಗಿದ್ದರಿಂದ ಬಂತೇನೋ ಅಂದ್ಕೊಂಡೆ, ಇಲ್ಲ, ಗಾಳಿಯಿಂದ ಬಂದಿದೆ. ಯಾಕಂದರೆ ನಾನು ನೀರು ಅಬ್ಸರ್ವ್ ಮಾಡಿದೆ, ಕಡಿಮೆನೇ ಕೊಡ್ತಿದ್ದಾರೆ ಪಾಪ ನಮ್ಮ ತೋಟ ನೋಡ್ಕೊಳ್ಳೋರು. ಸೊ ಗಾಳಿಯಿಂದ ಬಂದು ಇದಾಗ್ತಿದೆ. ನಾನು ಮೈಸೂರಿಂದ ನಮ್ಮ ಊರಿಗೆ ಬರುವಾಗ ಕಾರಲ್ಲಿ ನೋಡ್ಕೊಂಡು ಬರ್ತೀನಿ ಆ ಕಡೆ ಈ ಕಡೆ, ಎಲ್ಲ ತೋಟಕ್ಕೂ ಅಫೆಕ್ಟ್ ಆಗ್ತಿದೆ ಈ ಸಿಗೋಟಕ.
ಸೊ ಬಂದರೆ ತುಂಬಾ ಡೇಂಜರು, ಎಲೆ ಎಲ್ಲ ಹಳದಿ ಆಗುತ್ತೆ. ಸೊ ನಾನೀಗೇನು ಮಾಡ್ತಿದ್ದೀನಿ, ಹುಳಿ ಮಜ್ಜಿಗೆ 2 ಸತಿ ಹೊಡೆಸಿದ್ದೀನಿ ಈಗ, 2-3 ಸತಿನೇ ಆಗಿದೆ ಹುಳಿ ಮಜ್ಜಿಗೆ ಹೊಡೆಸಿ. ಮತ್ತು ಹಳೆ ನೆಲ ಎಲೆ ಎಲ್ಲ ನಿಮಗೆ ಕಟ್ಟಾಗಿರೋದು ಕಾಣುತ್ತೋ ಇಲ್ಲ ಗೊತ್ತಿಲ್ಲ, ಅಲ್ಲಿ ಕಟ್ ಮಾಡಿ ಹೊರಗಡೆ ಹಾಕಿಸ್ಬಿಟ್ಟಿದ್ದೀನಿ. ಸೊ ಈಗ ಯಾವುದು ಕಾಣಿಸ್ತಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲ ಹಸಿರಾಗಿ ಕಾಣಿಸ್ತಿದೆ. ಬಟ್ ಇನ್ನೊಂದು ಸತಿ ಹೊಡೆಸ್ಬಿಡ್ತೀನಿ, ನೆಕ್ಸ್ಟ್ ವಾರನೂ ಇನ್ನೊಂದು ಸತಿ ಹೊಡೆಸ್ಬಿಡ್ತೀನಿ, ರಿಸ್ಕೇ ಬೇಡ. ಹುಳಿ ಮಜ್ಜಿಗೆ ಒಂಥರ ಚೆನ್ನಾಗೇನೆ. ನಾನು ತಿಂಗ್ಳಿಗೆ ಒಂದು ಸತಿ ಹೆಂಗಿದ್ರು ಹುಳಿ ಮಜ್ಜಿಗೆ ಹೊಡೆಸ್ತಿದ್ದೆ, ಈ ಒಂದು 2 ಸತಿ ಎಕ್ಸ್ಟ್ರಾ ಹೊಡೆಸ್ದಂಗಾಯಿತು. But it's okay. ನಾವು ಬೇರೆಯವರೆಲ್ಲ ಕೆಮಿಕಲ್ ಹೊಡಿತಾರೆ, ನಾವು ಹುಳಿ ಮಜ್ಜಿಗೆ ಮಾಡಿ 3 ಲೀಟ್ರ್ ಹುಳಿ ಮಜ್ಜಿಗೆನ 100 ಲೀಟ್ರ್ ನೀರಿಗೆ ಬೆರೆಸಿ ಅದಕ್ಕೊಂದು 10 ಲೀಟ್ರ್ ಜೀವಾಮೃತ ಹಾಕಿ ಹೊಡೆಸ್ಬಿಡ್ತೀವಿ. ಸೊ ಇದು ನಂದು ಮೂರನೇ ಪದ್ರ. ಇನ್ನು ಅಡಿಕೆ, ನಂದು ಇನ್ನೊಂದು ಮೂರನೇ ಪದ್ರ ಅಂದರೆ ಅಡಿಕೆ. ಹಿಂದೆ ಹೋಗೋಣ, ಇಲ್ಲಿ ನೋಡಿ, ಅಡಿಕೆನ ತಂದಾಗ ತುಂಬಾ ಚಿಕ್ಕದು, ನಿಮಗೆ ಬಾಡಿರೋ ಎಲೆ ಕಾಣುತ್ತಾ ಅಷ್ಟೇ ಇದ್ದಿತ್ತು. ಅದು ಎರಡೇ ಎಲೆ ಇದ್ದಿತ್ತು, ಎರಡು ಮತ್ತು ಇನ್ನೊಂದು ಎರಡು ಎಲೆ ಇತ್ತು. ಹಳೆಯದಾಗಿ ಕಾಣಿಸ್ತಿದೆಯಲ್ಲ ಅಷ್ಟೇ ಇದ್ದಿದ್ದು, ಈಗ ಇಷ್ಟಾಗಿದೆ. ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲಿ ಹೇಳೋ ಪ್ರಕಾರ ಫಸ್ಟು ರೂಟ್ ಸಿಸ್ಟಮ್ ಡೆವಲಪ್ ಆಗಬೇಕು. ಶೂಟ್ಸ್ ಅಷ್ಟು ಬೇಗ ಬೆಳೆಯಲ್ಲ. ಇದು ನೀವು ಡೈರೆಕ್ಟ್ ಕೆಮಿಕಲ್ ಹಾಕಿ ಯೂರಿಯಾ ಗೀರಿಯಾ ಎಲ್ಲ ಹಾಕಿದ್ರೆ ಶೂಟ್ಸ್ ಬೇಗ ಡೆವಲಪ್ ಆಗೋಗುತ್ತೆ. ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲೆಲ್ಲ ಫಸ್ಟು ರೂಟ್ಸ್ ಡೆವಲಪ್ ಆಗಿ ಆಮೇಲೆ ಶೂಟ್ಸು. ಬಟ್ ಚೆನ್ನಾಗಿ ಬರ್ತಿದೆ ಅಡಿಕೆ. ನನಗೆ ಖುಷಿ ಆಯಿತು. ಏನಕ್ಕಂದರೆ ಹೆದರಿಕೆ ಆಯಿತು ನನಗೆ, ಈ ಬಿಸಿಲಲ್ಲಿ ನಂದು ಇನ್ನೂ ಶೇಡ್ ಮ್ಯಾನೇಜ್ಮೆಂಟ್ ಎಸ್ಟಾಬ್ಲಿಷ್ ಆಗಿಲ್ಲ, ಅಡಿಕೆ ಹೋಗ್ಬಿಡುತ್ತಾ ಈ ಬಿಸಿಲಿಗೆ ಅಂತ ನನ್ನ ವೀಡಿಯೋದಲ್ಲಿ ತುಂಬ ಮಾತಾಡ್ಕೊಂಡಿದ್ದೆ. ಥ್ಯಾಂಕ್ಫುಲಿ ಏನೂ ಆಗಿಲ್ಲ. ಅದು ಇದು ಇವಾಗ ನೆರಳು ಬಂದುಬಿಟ್ಟಿದೆ ನೋಡಿ. ಈಗಲೂ ತುಂಬಾ ಇದೆ ಬಿಸಿಲು, ಬಟ್ ನೆರಳಿದೆ ಇಲ್ಲಿ. ಅಡಿಕೆ ಇವಾಗ ಚೆನ್ನಾಗೇ ಬರ್ತಿದೆ, ಹಸಿರಾಗಿದೆ, ಏನು ಎಲ್ಲೋಗಿಲ್ಲ, ಏನೂ ಆಗಿಲ್ಲ. ಇಲ್ಲಿ ನೋಡ್ಬೋದು. ಸೊ 9 ಅಡಿಗೊಂದು ಇದು ಅಡಿಕೆ ಇದೆ ನಂದು. ಮತ್ತು ಅಡಿಕೆದು ನೀವು ಬಾಳೆದು ನೋಡ್ತಂದರೆ ಜಿಗ್ಜ್ಯಾಗ್ ಆಗಿ ಬರುತ್ತೆ. 2 ಅಡಿಕೆಗೆ ಮಧ್ಯ ಬಾಳೆ ಸಾಲಿನಲ್ಲಿ ಬಾಳೆ ಬರುತ್ತೆ, ಆಯಿತಾ. ಇಲ್ಲಿ ಅಡಿಕೆ ಇದೆ, ಇಲ್ಲಿ ನನ್ನ ಕೈ ನೋಡಿ, ಅಡಿಕೆ ಇಲ್ಲಿದೆ, ಬಾಳೆ ಇಲ್ಲೇ ಇಲ್ಲ, ಬಾಳೆ ಅಲ್ಲಿದೆ, ಆಮೇಲೆ ವಾಪಸ್ ಅಡಿಕೆ ಇದೆ, ಬಾಳೆ ಅಡಿಕೆ ಹಾಗೆ ಜಿಗ್ಜ್ಯಾಗ್ ಆಗಿ ಹೋಗಿದೆ ನಂದು ಬಾಳೆ ಅಡಿಕೆ. ಓಕೆನಾ? ಇದು ನಂದು ಮೂರನೇ ಪದರ, ಥರ್ಡ್ ಲೇಯರ್. ಫೋರ್ತ್ ಲೇಯರ್ ಬಂತು ಅಂದರೆ ಗುರೂಜಿಗಳ ಮಾಡೆಲ್ ಪ್ರಕಾರ ಕೊಕ್ಕೋ ಬರಬೇಕು, ಕಾಫಿ ಬರ್ಬೋದು, ಅಥವಾ ಈಗಿನ ಕಾಲದಲ್ಲಿ ಈಗೀಗ ಏಲಕ್ಕಿನೂ ಹಾಕ್ತಿದ್ದಾರೆ, ಕಾರ್ಡಮಮ್. ಅದಕ್ಕೆಲ್ಲ ನೆರಳು ಬೇಕಲ್ವ. ನಾನು ತೊಗರಿ ಹಾಕಿದ್ದೀನಿ. ತೊಗರಿ ಏನು ಸುಮ್ಮನೆ ಇದು ನಾನು ಹಾಕಿದಾಗ ಅಕ್ಟೋಬರು ಆಫ್ ಸೀಸನ್ ಅಂತ ಅಂದ್ಕೊಂಡೆ, ಏನು ಇಲ್ಲಿ ತನಕ ಅಂತೂ ಕಾಳು ಬಂದಿಲ್ಲ. ಬಟ್ ಸರ್ಪ್ರೈಸಿಂಗ್ಲಿ ಎಲ್ಲ ಚಿಗುರು ಹೊಡಿತಿದೆ ಈಗ. ಇಲ್ಲಿ ಗಿಡಗಳೆಲ್ಲ ಚಿಗುರು ಹೊಡಿತಿದೆ. ನಾನು ತೊಗರಿ ಹೋಯಿತು ಕಿತ್ತು ಬೇರೆ ಹಾಕಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಈಗ ಚಿಗುರು ಹೊಡಿತಿದೆ.
ಈ ಮೇಗೆಲ್ಲ ಇಲ್ಲಿ ತೊಗರಿ ಹಾಕ್ತಾರೆ. ಆ ಟೈಮಲ್ಲಿ ಕಿತ್ಬಿಟ್ಟು ವಾಪಸ್ ಹಾಕ್ಸೋದ ಅಥವಾ ಇದನ್ನೇ ಇಟ್ಕೊಳ್ಳ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ನಾನೇನು ಮಾಡ್ತೀನಿ, ಪ್ರೂನ್ ಮಾಡ್ತಾರಲ್ಲ ಹಾಗೆ ಮಾಡಿಸ್ಬಿಟ್ಟು, ಅಂದರೆ ಹಳೆ ಎಲೆಗಳನ್ನೆಲ್ಲ ತೆಗೆಸಿ ಪ್ರೂನ್ ಮಾಡಿಸಿ ಹಾಗೆ ಇಟ್ಕೊಂಡ್ಬಿಡ್ತೀನಿ. ನೋಡೋಣ ಆ ಎಕ್ಸ್ಪೆರಿಮೆಂಟ್. ಬರಲಿಲ್ಲ ಅಂದರೆ ಬರಲ್ಲ, ಬಟ್ ಏನೋ ಚಿಗುರು ಹೊಡಿತಿದೆ ಈಗೆಲ್ಲ. ನೀಟಾಗಿ ಪ್ರೂನ್ ಮಾಡಿದ್ರೆ ಹೋಪ್ಫುಲಿ ಅದರ ಟೈಮಿಗೆ ಅದು ಬರಬೇಕು. ಮತ್ತು ನಾನು ಓದಿರೋ ಪ್ರಕಾರ ಈ ತೊಗರಿ ಎಲ್ಲ ಇಲ್ಲಿ ಶಾರ್ಟ್ ಟರ್ಮ್ ಕ್ರಾಪ್ ಅಂತ ಅಂದ್ಕೊಂಡು 6 ತಿಂಗಳಿಗೆ ಕಿತ್ತಾಕ್ಬಿಡ್ತಾರೆ. ಬಟ್ ಅಪರೆಂಟ್ಲಿ ಅದು ಪೆರಿನಿಯಲ್, ಅಟ್ಲೀಸ್ಟ್ 2-3 ವರ್ಷ ಬರಬೇಕಂತದು. ಸೊ ನೋಡೋಣ, ಅದೊಂದು ಎಕ್ಸ್ಪೆರಿಮೆಂಟ್. ಲೇಯರ್ 4 ಈಗ ನಂದು ಸದ್ಯಕ್ಕೆ ತೊಗರಿ. ಇನ್ನೊಂದು 2-3 ವರ್ಷ ಆದಮೇಲೆ ಕಾಫಿ ಅಥವಾ ಕೊಕ್ಕೋ ಅಥವಾ ಏಲಕ್ಕಿ ಹಾಕ್ತೀನಿ. ನೋಡ್ಕೊಂಡು ಏನಾಗುತ್ತೋ ಅದು ಹಾಕ್ತೀನಿ. ನಂದು ಲೇಯರ್ 5 ಗುರ್ಜಿಗಳು ಮಾಡೋ ಪ್ರಕಾರ ಇಲ್ಲಿ ದಿಬ್ಬ ಇದೆಯಲ್ಲ, ಅದಕ್ಕೆ ಮುಂಚೆ ಇದು ಮಾತಾಡಬೇಡ ಇರಿ. ನಂದು 4.5 ಅಡಿಗೊಂದು ಟ್ರೆಂಚ್ ಇದೆ. ಅಲ್ಲಿ ಟ್ರೆಂಚ್ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ ನಮಗೆ. ನಂದು ಪೈಪ್ ಗೊತ್ತಲ್ಲ ನಿಮಗೆ, ಇದು ಬಾಳೆಗೆ ಈ ಕಡೆ ಹೋಗೋಣ ಬನ್ನಿ. ಇದು ಇನ್ನೊಂದು ಟ್ರೆಂಚು. ಬಾಳೆಗೆ ನೀರು ನಾನು ನೋಡಿ ಇಲ್ಲಿ ಬೊಡ್ಡೆಗೆ ಏನು ಕೊಟ್ಟಿಲ್ಲ. ಇಲ್ಲಿ ಬೊಡ್ಡೆಗೆ ಡ್ರಿಪ್ ಪೈಪ್ ಇಲ್ಲ. ಡ್ರಿಪ್ ಎಲ್ಲಿದೆ ಅಂದರೆ ನಂದು ಇಲ್ಲಿ ಟ್ರೆಂಚ್ ಇದೆ. ನನ್ನ ಕೈನೇ ಫಾಲೋ ಮಾಡಿ. ಇದು ಟ್ರೆಂಚ್, ಇದು 4.5 ಅಡಿಗೆ ಒಂದು ಟ್ರೆಂಚ್ ಇದೆ ನಂದು. ಓಕೆ, ಆ ಟ್ರೆಂಚ್ನಲ್ಲಿ ನಂದು ಬಾಳೆದು ಡ್ರಿಪ್ ಪೈಪ್ ಇದೆ. ಇದು ತೋರ್ಸೋಬಿಡ್ತೀನಿ ರೀ. ಅಲ್ಲಿ ಎಲ್ಲಿ ಪೈಪ್ ಇರಬೇಕು ನೋಡ್ತೀನಿ, ಇನ್ನೂ ಕಾಣಿಸ್ತಾನೆ ಇಲ್ಲ ಈ ಇದ್ರಲ್ಲಿ ಪೈಪು ಏನಾಯಿತು. ಹಾಂ, ಇಲ್ಲಿದೆ ನೋಡಿ. ಓಕೆ, ಸೊ ಟ್ರೆಂಚ್ನಲ್ಲಿ ಪೈಪ್ ಹೋಗಿದೆ ನಂದು, ಡ್ರಿಪ್ ಪೈಪು. ಸೊ ಅದೇನಕ್ಕೆ ಅಂದರೆ ಇದು ಎಲೆ ಇಲ್ಲಿ ತನಕ ಬಂದಿದೆ ಅಲ್ವಾ, ಅಂದರೆ ಬೇರು ಅಲ್ಲಿ ತನಕ ಬಂದಿರಬೇಕು. ಸೊ ಅಲ್ಲಿಗೆ ಆ್ಯಕ್ಚುಲಿ ನೀರು ಕೊಡಬೇಕಂತ ಹೇಳಿದ್ದೆ. ಸೊ ಕೊಟ್ಟೆ. ನಮ್ಮಲ್ಲೆಲ್ಲ ಹೆದರ್ಕೊಂಡ್ರು, ಸರ್ ನೀವು ಗಿಡ ಹಾಳು ಮಾಡ್ಕೊಳ್ತೀರಾ, ಅಷ್ಟು ಬಾಡೋಗುತ್ತೆ ಅಂತ. ಬಟ್ ಚೆನ್ನಾಗೇ ಬರ್ತಿದೆ ನೋಡಿ, ಏನೂ ಬಾಡಿಲ್ಲ. ಸೊ ಪೈಪ್ ಇಲ್ಲಿ ಕೊಟ್ಟಿದ್ದೀನಲ್ವ. ಸೊ 4.5 ಅಡಿಗೆ ಇಲ್ಲೊಂದು ಟ್ರೆಂಚ್ ಇದೆ, ಅಲ್ಲೂ ಟ್ರೆಂಚ್ ಇದೆ. ಇಲ್ಲಿ ಏನು ಬೆಳ್ಕೊಂಡಿದೆ ನೋಡಿ, ಇದು ಟ್ರೆಂಚ್ ಇದು. ಓಕೆ, 4.5 ಅಡಿ ಒಂದು ಟ್ರೆಂಚ್ ಇದೆ. ಸೊ 2 ಟ್ರೆಂಚ್ ಮಧ್ಯೆ ದಿಬ್ಬ ಬರ್ತಲ್ಲ, ಇಲ್ಲಿ ನಾನು ದಿಬ್ಬದ ಕಾರ್ನರ್ಗೆ ಹಿಂಗೆ ಅರಿಶಿನ, ಇಲ್ಲ ಅರಿಶಿನ ಈ ಸೀಸನಲ್ಲಿ ಹಾಕ್ತೀನಿ. ಕರೆಕ್ಟ್ ಅರಿಶಿನ ಸೀಸನ್ ಇನ್ನೇನು ಬರುತ್ತೆ, ಇಲ್ಲಿ ಉಗಾದಿ ಆದ ತಕ್ಷಣ ಅರಿಶಿನ ಹಾಕ್ತಾರೆ, ಏನಕ್ಕಂದ್ರೆ ಇಲ್ಲೆಲ್ಲ ಮಳೆ ಬರುತ್ತೆ, ಅಲ್ಲಿ ಹಾಕಿಸ್ತೀನಿ. ಸೊ ಅರಿಶಿನ ಹಾಕಬೇಕು, ಹಾಕಿಲ್ಲ. ನನ್ನ ಜಮೀನಿನ ಆ ಕಡೆ, ನೀವು ಆ ಕಡೆ ಯಾವ ಕಡೆ ಪೂರ್ವ ಪಶ್ಚಿಮದ ಕಡೆಗೆ ಹೋಯಿತು ಅಂದರೆ ಅಲ್ಲೊಂದು 120 kg ಶುಂಠಿ ಹಾಕ್ಸಿದ್ದೀನಿ. ಹಾಕಿ ಒಂದು 3 ವಾರ ಆಗಿದೆಯೇನೋ, ಇನ್ನೂ ಏನೂ ಮೊಳಕೆ ಹೊಡೆದಿಲ್ಲ. ಒಂದು ತಿಂಗಳಿಗೇನೋ ಮೊಳಕೆ ಹೊಡಿಬೇಕು ಅಂತ ಹೇಳ್ತಾರೆ. ಎಕ್ಸ್ಪೆರಿಮೆಂಟಾಗಿ ಒಂದು 120 kg ಶುಂಠಿ ಹಾಕ್ಸಿದ್ದೀನಿ, ನೋಡೋಣ ಎಷ್ಟು ಬರುತ್ತೆ ಅಂತ. ಆ ಶುಂಠಿ ಚೆನ್ನಾಗಿ ಬಂತು ಅಂದರೆ ಅದನ್ನೇ ಬೀಜ ಮಾಡಿಕೊಂಡು ಒಂದು ಅರ್ಧ ಶುಂಠಿ ಒಂದು ಅರ್ಧ ಅರಿಶಿನ ನೆಕ್ಸ್ಟ್ ಟೈಮಿಂದ ಹಾಕ್ಸೋದು ಹಾಗೆ. ಸೊ ಅದು ನಂದು ಲೇಯರ್ 5. ಈಗ ಒಂದು ಹೋದ ನಾನು ಸೆಪ್ಟೆಂಬರಲ್ಲಿ ಹಾಕಿದ್ರಿಂದ ಲೇಯರ್ 5 ನಂದು ಇರಲೇ ಇರಲಿಲ್ಲ. ಈಗ ಒಂದು 120 kg ಶುಂಠಿ ಹಾಕ್ತಿದ್ದೀನಿ. ಉಗಾದಿ ಆದಮೇಲೆ ನಾನು ಇದು ಹಾಕ್ತೀನಿ. ಏನು ಅರಿಶಿನ. ಇನ್ನು ನೆಕ್ಸ್ಟು ಸಪೋರ್ಟಿಂಗ್ ಕ್ರಾಪ್ಸ್ ಅಂತ ಬಂತು ಅಂದರೆ ನಮ್ಮ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ನಾವು ಯೂರಿಯಾ ಗೀರಿಯಾ ಏನೂ ಹಾಕಲ್ಲ ಅಲ್ವಾ. ಸೊ ಇವಾಗ ನೈಟ್ರೋಜನ್ ಹೆಂಗೆ ಬರುತ್ತೆ? ನೈಟ್ರೋಜನಾಗಿ ನಾನು ಸಾರಜನಕ ಸ್ಥಿರೀಕರಿಸಲು ಗ್ಲಿರಿಸೀಡಿಯಾ ಹಾಕಿದ್ದೀನಿ. ನಂದು 2 ಬಾಳೆ ಮಧ್ಯೆ ನೋಡಿ ಗ್ಲಿರಿಸೀಡಿಯಾ. ಇದು ಆ್ಯಕ್ಚುಲಿ ಕಟ್ ಮಾಡ್ಬೇಕು ನಾನು, ಅಷ್ಟತ್ರ ಬೆಳ್ಕೊಂಬಿಟ್ಟಿದೆ. ಒಂದು 6 ಅಡಿಗೆ 5ರಿಂದ 5.5 ಅಡಿ ಕಟ್ ಮಾಡ್ತೀನಿ ಯೂಶ್ವಲಿ ನಾನು. 2 ಬಾಳೆ ಮಧ್ಯೆ ಒಂದು ಗ್ಲಿರಿಸೀಡಿಯಾ ಇದೆ. ಓಕೆ, ಇಲ್ಲೂ ನೋಡಿ ಗ್ಲಿರಿಸೀಡಿಯಾ, 2 ಬಾಳೆ ಮಧ್ಯೆ ಗ್ಲಿರಿಸೀಡಿಯಾ. ಗ್ಲಿರಿಸೀಡಿಯಾ 6 ತಿಂಗಳು ಸ್ವಲ್ಪ ಲೇಟಾಗೆ ಬಂತು, ನಿಧಾನಕ್ಕೆ ಬಂತು. ಈಗ ನಾನು ಒಂದು ವಾರ ಕಟ್ ಮಾಡಿ ನೆಕ್ಸ್ಟ್ ವಾರ ಬರೋಷ್ಟೊತ್ತಿಗೆ ಕೌಲು ಹೊಡ್ಕೊಂಡು ಅಷ್ಟೇ ಒಂದು 6 ಅಡಿಗೆ ಒಂದು 4-5 ಕೌಲು ಹೊಡೆದ್ಬಿಟ್ಟಿರುತ್ತೆ. 6-6 ಅಡಿದು 4-5 ಕೌಲು ಹೊಡೆದಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಕಟ್ ಮಾಡಿ ಹಾಕಿದ್ದೀನಿ ನಾನು ಟ್ರೆಂಚ್ಗೆ ಗ್ಲಿರಿಸೀಡಿಯಾನ, ಅಲ್ಲಿ ಕಾಣುತ್ತಾ, ಅಲ್ಲೂ ಹಾಕಿದ್ದೀನಿ. ಸೊ ಈಗ ಚೆನ್ನಾಗಿ ಬಯೋಮಾಸ್ ಸಿಗ್ತದೆ ನನಗೆ ಗ್ಲಿರಿಸೀಡಿಯಾ. ಅದು ಗ್ಲಿರಿಸೀಡಿಯಾ ಹೇಗೆ ಅಂದರೆ ನಾನು ಓದಿರೋ ಪ್ರಕಾರ ಈ ತೊಗರಿ ಎಲ್ಲ ನಿಮಗೆ ಅದೆಲ್ಲ ಡೈಕಾಟ್ ಪ್ಲಾಂಟ್ ಅಲ್ವಾ, ಅದ್ರ ಬೇರ್ನಲ್ಲಿ ಗಂಟಿರುತ್ತೆ, ಅಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಅದು ನಿಮಗೆ ಸಾರಜನಕ ಇದರಿಂದ ತಗೊಂಡು, ಹವಾಮಾನದಿಂದ ತಗೊಂಡು ಗಿಡಗಳಿಗೆ ಒದಗಿಸಿ ಕೊಡುತ್ತಲ್ವ. ಗ್ಲಿರಿಸೀಡಿಯಾ ಹಾಗಲ್ಲ, ಆದರೆ ಎಲೆನಲ್ಲಿರುತ್ತೆ ಸಾರಜನಕ. ಸೊ ಕಟ್ ಮಾಡಿ ಎಲೆನ ಕೆಳಗಡೆ ಹಾಕಿದ್ರೆ ಆ ಎಲೆ ಡಿಕಂಪೋಸ್ ಆದಾಗ ನಿಮಗೆ ಸಾರಜನಕ ನೈಟ್ರೋಜನ್ ಸಿಗೋದು. ಸೊ ಇದನ್ನ ನಾನು ಕಟ್ ಮಾಡಬೇಕೀಗ. 5-6 ಅಡಿ ಕಟ್ ಮಾಡಿ, ನನಗಿಂತ ಸ್ವಲ್ಪ ಎತ್ತರ ಕಟ್ಟೆ ಕಟ್ ಮಾಡ್ತೀನಿ ನಾನು. ಅದು ಕಟ್ ಮಾಡಿ ನಾನು ಟ್ರೆಂಚ್ಗೆ ಹಾಕ್ತೀನಿ. ಸೊ ನಂದು ನೈಟ್ರೋಜನ್ ಫಿಕ್ಸರ್ ಈಗ ಪ್ರೈಮರಿ ನೈಟ್ರೋಜನ್ ಫಿಕ್ಸರ್ ಅಂದರೆ ನಂದು ಗ್ಲಿರಿಸೀಡಿಯಾ, ನೀವೆಲ್ಲ ನೋಡ್ಬೋದಲ್ಲಿ. ಓಕೆ, ಮತ್ತು ಬಂದವರೆಲ್ಲ ನನ್ನ ತೋಟಕ್ಕೆ ಈಗ ವೀಡಿಯೋ ನೋಡ್ಕೊಂಡು ಪಾಪ 2-3 ಜನ ಪ್ರತಿ ವಾರ ಬರ್ತಾನೆ ಇರ್ತಾರೆ. ಅವ್ರು ಬಂದಾಗಲೆಲ್ಲ ಕೇಳೋದು, ಸರ್ ನೀವು ಗ್ಲಿರಿಸೀಡಿಯಾನೇ ಏನಕ್ಕೆ ಹಾಕಿದ್ರಿ, ನುಗ್ಗೆ ಹಾಕ್ಬೋದಿತ್ತಲ್ಲ, ಅಗಸೆ ಹಾಕ್ಬೋದಿತ್ತಲ್ಲ ಅಂತ. ನನ್ನ ರೀಸ್ನಿಂಗ್ ಹೇಳ್ತೀನಿ ನಾನು. ನನ್ನ ರೀಸ್ನಿಂಗ್ ಇದಿತ್ತು, ಅಗಸೆ ಹಾಕಿದ್ರೆ ತುಂಬ ಬಳಕತ್ತೆ, ಅದು ಮೃದು ಕಾಂಡ, ಅದ್ರ ಮೇಲೆ ಇನ್ನೇನು ಬೆಳೆಯೋಕ್ಕೆಲ್ಲ ಆಗಲ್ಲ. ನುಗ್ಗೆ ಸೇಮ್ ಸ್ವಲ್ಪ ಮೃದು ಕಾಂಡ, ಮತ್ತು ನುಗ್ಗೆನಲ್ಲಿ ನೀವು ಸೊಪ್ಪು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿದ್ರೆ ಕಾಯಿ ಅಷ್ಟು ಬರಲ್ಲ. So you should always consider it as ಇದನ್ನ ನೈಟ್ರೋಜನ್ ಫಿಕ್ಸೇಷನ್ಗೆ ಅಂತಲೇ ಇಟ್ಕೋಬೇಕು, ಡ್ಯೂಯಲ್ ಪರ್ಪಸ್ ಮಾಡ್ಕೋಕೂಡ್ದು. ನಾವು ಗ್ಲಿರಿಸೀಡಿಯಾ ಅಂತ ಅಂದ್ಕೊಂಡ್ರೆ ಬಲಿಷ್ಠವಾದ ಕಾಂಡ, ಅದು ಚೆನ್ನಾಗಿ ಸೊಪ್ಪು ಕೊಡುತ್ತೆ, ಅದು ಸಕ್ಕತ್ತಾಗಿ ಸೊಪ್ಪು ಬರುತ್ತೆ, ಲೈಫು ಜಾಸ್ತಿ ಗೊಬ್ಬರದ ಗಿಡ ಗ್ಲಿರಿಸೀಡಿಯಾಗೆ. ಅದಲ್ಲದೆ ಇದು ಗಟ್ಟಿ ಕಾಂಡ ಇರೋದ್ರಿಂದ ನಾನು ಬೇಕಾದ್ರೆ ಬಳ್ಳಿ ತರಕಾರಿ ಬೆಳ್ಕೊಬೋದು ಈ ಮುಂಗಾರಿಗೆ, ಇಲ್ವಾ ವೆನಿಲಾ ಹಾಕ್ತಾರೆ ಗುರುಜಿಗಳ ಮಾಡಲ್ ಪ್ರಕಾರ. ಈ ಗ್ಲಿರಿಸೀಡಿಯಾ ಪ್ಲಸ್ ನನ್ನ ಫೋನು ಓವರ್ ಹೀಟ್ ಆಗಿ <laughs> ಬಿಸಿಲಿಗೆ ಟರ್ನ್ ಆಫ್ ಆಗೋಯ್ತು. ಸೊ ಈಗ ಎರಡನೇ ವಿಡಿಯೋ ಮಾಡ್ತಿದ್ದೀನಿ, ಅದನ್ನ ಅಪ್ಲೋಡ್ ಮಾಡುವಾಗ ಜಾಯಿನ್ ಮಾಡ್ತೀನಿ.
ಎಲ್ಲಿದ್ದೆ ಅಂದರೆ ಇವಾಗ ಕಟ್ ಮಾಡಿದೆ ನೋಡಿ, ನಾನು ವೀಡಿಯೋದಲ್ಲಿ ಮಾತಾಡ್ತಿದ್ದಾಗ ಇತ್ತಿತ್ತಲ್ಲ, ಅದನ್ನ ಕಟ್ ಮಾಡಿ ಇಲ್ಲೇ ಹಾಕಿದ್ದೀನಿ. ಒಂದು 6 ಅಡಿ ಮೇಲೆ ಸ್ವಲ್ಪ ಕಟ್ ಮಾಡಿದ್ದೀನಿ. ಓಕೆ, ಸೊ ಇದ್ರ ಮೇಲೆ ಅವರು ಗುರುಜಿಗಳು ವೆನಿಲಾ ಹಬ್ಬಿಸ್ಬೋದು ಅಂತ ಹೇಳ್ತಾರೆ. ಎಷ್ಟೋ ಜನ ಪೆಪ್ಪರು ಹಬ್ಬಿಸ್ತಾರೆ, ನಾನು ಪೆಪ್ಪರ್ ಹಬ್ಸಲ್ಲ. ನಾನು ಪೆಪ್ಪರ್ನ ಇಲ್ಲಿ ಯಾವುದು ಅಡಿಕೆಗೆ ಹಬ್ಬಿಸ್ತೀನಿ, ಇದಕ್ಕೆ ವೆನಿಲಾನೇ ಹಾಕ್ತೀನಿ ಅವ್ರ ಮಾಡಲ್ ಪ್ರಕಾರ ಹೇಗಿದೆಯೋ ಅದು. ಸೊ ಇದು ಗ್ಲಿರಿಸೀಡಿಯಾ ಆಯಿತು, ನೈಟ್ರೋಜನ್ ಫಿಕ್ಸರ್. ಮತ್ತು ಇನ್ನೊಂದೇನು ನೋಡ್ಕೋಬೋದು ಅಂದರೆ ನಂದು ಇಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ, ನಂದು ಅಡಿಕೆ ಇದೆ ಅಲ್ವಾ, ಅಡಿಕೆ ಸುತ್ತಲೂ ನೈಟ್ರೋಜನ್ ಫಿಕ್ಸರ್ ಇದೆ. ನನ್ನ ವೀಡಿಯೋದಲ್ಲಿ ಮ್ಯಾಂಡೇಟ್ರಿ ನನ್ನ ನಾಯಿ ಟೋಗೋ ಅಂತ ಒಂದು ಬಂದು ಯಾವಾಗಲೂ ಹಾಯ್ ಹೇಳ್ತಾನೆ ಇದು. ಓಕೆ, ಎಲ್ಲಿದ್ದೆ? ಹಾಂ, ಒಂದು ಮೋನೋಕಾಟ್ ಸುತ್ತಲೂ ನಂದು, ಅಂದರೆ ಬಾಳೆ ಇರ್ಬೋದು, ಅಡಕೆ ಇರ್ಬೋದು, ಸುತ್ತಲೂ ಒಂದು ನೈಟ್ರೋಜನ್ ಫಿಕ್ಸರ್ ಇದೆ. ಎಕ್ಸಾಂಪಲ್, ಇದು ಅಡಕೆ ಇದೆ ಅಲ್ವಾ, ಅದಕ್ಕೆ ಎಡಗಡೆ ನೋಡ್ತು ಅಂದರೆ ನೀವು ಗ್ಲಿರಿಸೀಡಿಯಾ. ಓಕೆ, ಅದು ಹಾಗೆ ಹಿಂಗೆ ಎದುರುಗಡೆ ನೋಡ್ತು ಅಂದರೆ ತೊಗರಿ, ಹಿಂದೆನೂ ತೊಗರಿ. ಓಕೆ, ಹಿಂದೆ ಮುಂದೆ ತೊಗರಿ ಆಯಿತು, ಅದೇ ಸಾಲಿನಲ್ಲಿ ಅಕ್ಕಪಕ್ಕ ಗ್ಲಿರಿಸೀಡಿಯಾ. ಓಕೆ, ಸೊ ಒಂದು ಮೋನೋಕಾಟ್ ಸುತ್ತಲೂ ಡೈಕಾಟ್ ಇದೆ, ಡೈಕಾಟ್ ಅಥವಾ ನೈಟ್ರೋಜನ್ ಫಿಕ್ಸರ್. ಸೇಮ್ ಬಾಳೆನಲ್ಲೂ ಬಾಳೆ ಇದೆ ಅಂದರೆ ಬಾಳೆ ಹಿಂದೆ ಮುಂದೆ ಗ್ಲಿರಿಸೀಡಿಯಾ ಆಯಿತು, ಅಕ್ಕಪಕ್ಕ ತೊಗರಿ. So it's a beautiful model ಇವರು ಸುಭಾಷ್ ಪಾಲೇಕರ್ ಅವ್ರದ್ದು. So that's all about nitrogen fixation. ಅದು ಒಂದು ಸಪೋರ್ಟಿಂಗ್ ಕ್ರಾಪ್ ಆಯ್ತಲ್ವಾ. ನೆಕ್ಸ್ಟ್ ನಾನು ಮೆಣಸಿನ್ಕಾಯಿ ಬೆಳೆದಿದ್ದೆ. ಮೆಣಸಿನ್ಕಾಯಿ ಹೇಳ್ತಾರೆ ಗುರುಜಿ ಮಾಡಲಲ್ಲಿ ಇಂಟರ್ ಕ್ರಾಪ್ ಆಗಿ. ಮೆಣಸಿನ್ಕಾಯಿ ಇನ್ನೇನು ಅದ್ರದ್ದು ಎಂಡ್ ಆಫ್ ಲೈಫ್ ಆಯಿತು ಅನಿಸುತ್ತೆ, ಈಗ ಬಿಸಿಲಿಗೆಲ್ಲ ಮುದ್ರಕೊಂಬರ್ತಿದೆ. ಸೊ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿ ಬಂತು. ನಾನು 4 ಸತಿ ಕಟಾವು ಮಾಡಿದ್ದೀನಿ. ಆ ಕಡೆ ಫೋಟೋ ಹಾಕ್ತೀನಿ, ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ ವೀಡಿಯೋದಲ್ಲಿ ನೋಡಿ. ಇದಾದಮೇಲೆ ಈಗಲೂ ಒಂದು ಎಷ್ಟೋ ಕೆ ಜಿಗಳಿದೆ, ಒಂದು 100 ಕೆ ಜಿನೇ ಇರ್ಬೋದು ನಮ್ಮ ಮೆಣಸಿನ್ಕಾಯಿ. ತುಂಬಾ ಚೆನ್ನಾಗಿ ಬಂತು. 4 ಸತಿ ಕಿತ್ತಿದ್ದೀನಿ ಇಲ್ಲಿ ತನಕ. ನಾನೇನು ಮಾಡ್ತಿದ್ದೀನಿ, ಅದನ್ನ ಒಣಗಿಸಿ, ಹಣ್ಣಾದಮೇಲೆ ಒಣಗಿಸಿ ಪುಡಿನೂ ಮಾರ್ತಿದ್ದೀನಿ, ಒಣಗಿರೋ ಮೆಣಸಿನೂ ಮಾರ್ತಿದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ನನ್ನ ವೀಡಿಯೋ ನೋಡಿದವರು ಮತ್ತು ಒಂದು 2 ವಾಟ್ಸಪ್ ಗ್ರೂಪಲ್ಲಿದ್ದೀನಿ, ಅಲ್ಲಿ ಅವರೇ ಪಾಪ ತೊಗೊಂಡ್ರು. ಸೊ ಈಗ ಮೆಣಸಿನ್ಕಾಯಿ ಈ ಮುಂಗಾರಿಗೆ ಹೊಸದಾಗಿ ನಾಟಿ ಮಾಡಬೇಕು. ಇದೆಲ್ಲ ಎಲೆ ಎಲ್ಲ ಹೋಗ್ಬಿಡ್ತಿದೆ. So mostly end of life ಅನ್ಸುತ್ತೆ ಇದು. ಸೊ ಹೊಸದಾಗಿ ನಾಟಿ ಮಾಡ್ತೀನಿ. ಮೆಣಸಿನ್ಕಾಯಿ ನನಗೆ ಚೆನ್ನಾಗಿ ಬಂತು. ಬಂದವರೆಲ್ಲ ತುಂಬ ತ್ರಿಪ್ಸ್ ಗಿಪ್ಸ್ ಆಗುತ್ತೆ ಅಂತ ಎಲ್ಲ ಹೇಳಿದ್ರು. ಬಟ್ ಅವರೇ ಬಂದವರು ನೋಡ್ಬಿಟ್ಟು ನಿಮ್ಮಲ್ಲಿ ತ್ರಿಪ್ಸ್ ಗಿಪ್ಸ್ ಏನಿಲ್ಲ ಸರ್, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ಮೆಣಸಿನ್ಕಾಯಿ ಹಾಕ್ತೀನಿ. ಚೆಂಡು ಹೂ ಹಾಕಿದ್ದೆ. ನನ್ನ ತೋಟ ಸ್ವಲ್ಪ ನೀವು ಅಕ್ಟೋಬರೆಲ್ಲ ನೋಡಿದರೆ ಬರೀ ಯೆಲ್ಲೋ ಕಲರ್ ಹೂ ಕಾಣೋದು. ಸೊ ಈಗೆಲ್ಲ ಬಾಡ್ಬಿಟ್ಟಿದೆ, ಈಗ ಕಾಣಿಸ್ತಾನೂ ಇಲ್ಲ. ಹೋಪ್ಫುಲಿ ಅದೇ ಬೀಜ ಉದ್ರಿ ಈ ಮುಂಗಾರಿಗೆ ಬಂದರೆ ಚೆನ್ನಾಗಿರುತ್ತೆ. ಸೊ ಅದೊಂದು ಸಪೋರ್ಟಿಂಗ್ ಕ್ರಾಪು. ಮತ್ತು ಮಲ್ಚಿಂಗಿಗೆ ಅಲಸಂದೆ, ಹುರುಳಿ ಎಲ್ಲ ಹಾಕಿದ್ದೆ. ಅಲಸಂದೆ ಆ್ಯಕ್ಚುಲಿ ಚೆನ್ನಾಗಿ ಬಂತು. ಇಲ್ಲ ಅಂದರೆ ಒಂದು 40-50 kg ತೊಗೊಂಡು ಇಟ್ಕೊಂಡೆ ಅಲಸಂದೆ. ನೆಕ್ಸ್ಟ್ ಬಿತ್ತನೆಗೂ ಆಗುತ್ತೆ, ಬೇಕಾದ್ರೆ ಯಾರಿಗಾದ್ರೂ ಬೇಕಾದ್ರೂ ಕೊಡೋಣ ಅಂತ. ಸೊ ಅಲಸಂದೆ ಚೆನ್ನಾಗಿ ಬಂತು. ಈಗೆಲ್ಲ ಕಳೆಗಳು ಬೆಳ್ಕೊಂಡಿದೆ, ಒಳ್ಳೇದೇ ಈ ಬಿಸಿಲಿಗೆ. ಸೊ ಇಷ್ಟು ನಂದು ಸಪೋರ್ಟಿಂಗ್ ಕ್ರಾಪ್ಸ್.
ಈಗ ತೋಟ ಹಿಂಗೆ ಕಾಣುತ್ತೆ ನೋಡಿ. ಅಲ್ಲೆಲ್ಲ ಬಾಳೆ 10 ಅಡಿನೇ ಆಗಿದೆಯೋ ಇನ್ನೂ ಜಾಸ್ತಿನೇ ಆಗಿದೆಯೋ ಗೊತ್ತಿಲ್ಲ, ನಿಮ್ಗೆ ಹಿಂಗೆ ಕಾಣುತ್ತೆ. ಇದೊಂದು ನಂಜನಗೂಡು ರಸಬಾಳೆ, ಒಂದು 30 ಮೊಳಕೆ ಬಂದಿರಲಿಲ್ಲ ನಾನು ಅದಕ್ಕಂದು. ಸೊ ಆಗ ಟಿಶ್ಯೂ ಕಲ್ಚರ್ ಹಾಕಿದ್ದೀನಿ. ಇದು ನಂಜನಗೂಡು ರಸಬಾಳೆ, ಈಗ ಲೇಟಾಗಿ ಹಾಕಿದ್ದು. ಸೊ ನೋಡ್ಬೋದು ನೀವು, ಈಗ ಕಾಣಿಸ್ತಿದೆ. ಇನ್ನೇನಾದರೂ ಕ್ವೆಶನ್ ಇತ್ತು ಅಂದರೆ ಹೇಳಿ, ಇನ್ಯಾವುದ್ರದ್ದಾದ್ರೂ ವೀಡಿಯೋ ಬೇಕು ಅಂದರೆ ಹೇಳಿ. ಹೊಸ ಸೀರೀಸು ಹಾಕ್ತಿದ್ದೀನಿ ನಾನು. ಆ ಕಡೆ ಎಲ್ಲ ಉಳಿಸಿ ಇದು ಮಾರ್ಕ್ ಮಾಡ್ತಿದ್ದೀನಿ. ಇಂದ ಅರ್ಧ ಜಮೀನು ನಂದು ಖಾಲಿ ಐತಲ್ಲ, ಅಲ್ಲ ಮಾರ್ಕ್ ಮಾಡ್ತಿದ್ದೀನಿ. ಆ ಹೊಸ ವೀಡಿಯೋ ಬರುತ್ತೆ. ಬಟ್ ಈ ಸರಣಿಗೆ ಇಷ್ಟೇ. ನನಗೇನೋ ಖುಷಿ ಆಗ್ತಿದೆ, ಚೆನ್ನಾಗಿ ಬರ್ತಿದೆ ಅನಿಸುತ್ತೆ. But proof is in the pudding. ಇದು ಕಾಯಿ ಬಿಟ್ಟಾಗಲೇ ಗೊತ್ತಾಗೋದು ಎಷ್ಟು ಬರುತ್ತೆ ಅಂತ. ಇಲ್ಲಿ ತನಕ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಷ್ಟೋ ಜನ ಕೇಳ್ತಾರೆ ಇಲ್ಲಿ ತನಕ ಏನು ದುಡ್ಡು ತೊಗೊಂಡಿದ್ದಾರೆ ಇದರಲ್ಲಿ ಅಂತ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಲಸಂದೆ ಇನ್ನೂ ಮಾರಿಲ್ಲ, ಅಲಸಂದೆ ಇದೆ ಸ್ವಲ್ಪ, ಒಂದು ಚೆನ್ನಾಗೇ ಬಂದಿದೆ ಅಲಸಂದೆ. ಅದು ಮನೆಗೆ ಇಟ್ಕೊಳ್ಳ, ಮನೆಗೆ ಅಷ್ಟೊಂದು ಇಟ್ಕೊಂಡು ಏನು ಮಾಡೋದು, ಯಾರಿಗಾದ್ರೂ ಬೇಕು ಅಂದರೆ ಹಾಕ್ತೀನಿ. ನನ್ನ ಗ್ರೂಪ್ಗಳ ಒಂದು 2-3 ಇದೆ, ಅಲ್ಲಿ ಯಾರು ಮಾಡಿರೋವ್ರದ್ದು ಆ ಗ್ರೂಪಲ್ಲಿ ಹಾಕ್ತೀನಿ. ಯಾರಿಗಾದ್ರೂ ಬಿತ್ತನೆ ಬೀಜ ಬೇಕು ಅಂದರೆ ತೊಗೊಳ್ಳಿ. ಒಣ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಪುಡಿ ಇದೆ ನನ್ನ ಹತ್ರ, ಬೇಕಾದರೆ ಹೇಳಿ. ಇದೆರಡು ನಂದು ಈಗ ಸದ್ಯಕ್ಕೆ ಬಂದಿರೋದು. ನೆಕ್ಸ್ಟ್ ಆ್ಯಕ್ಚುಲ್ ಮೇಜರ್ ಬರೋದು ಬಾಳೆ. ಹೀಗೆ ಕಾಣಿಸ್ತಿದೆ ತೋಟ. ಧನ್ಯವಾದಗಳು.